ಏನೇ ಕೆಂಪಿ, ಏನು ಈ ಕಡೆ ಬಂದ್ಬಿಟ್ಟೆ? ಹಾಂ, ಏನು ಸಮಾಚಾರ? ಯಾಕ ರಂಗಕ್ಕ, ನಿನ್ನೆ ನೋಡೋಣ ಅಂತ ಬಂದೆ. ಏನೇ ಬಂದಿದ್ದು ನನ್ನ ನೋಡಕ್ಕೆ? ರಂಗಕ್ಕ, ನಮ್ಮ ಯಜಮಾನ್ರು ಒಂದು ಮೂರು ಬಾಟ್ಲು ಮಡಗಿದ್ರು ಕುಡಿಯೋಣ ಅಂತ ತಂದು. ಅವರು ಬೆಂಗ್ಳೂರಿಗೆ ಹೋಗೋರೆ. ಅದಕ್ಕೆ ಮಳೆ ಬೇರೆ ಬರಂಗಾಗೈತಲ್ಲಕ್ಕ, ಅದಕ್ಕೆ ನಾನು ನೀನು ಕುಂತ್ಕೊಂಡು ಒಂದು ನೈಂಟಿ ಇಯರ್ಸ್ ಅವ ಅಂತ ಕರೋಣ ಅಂತ ಬಂದೆ. ನೀ ಫ್ರೀ ಇದ್ದರೆ ಬರ್ತೀಯನಕ್ಕ? ಆಹಾ, ಕೆಂಪಿ ಕೆಂಪಿ, ಎಂಥ ಮಾತು ಹೇಳಿದೆ ಕೆಂಪಿ ಕೆಂಪಿ. ರಂಗಕ್ಕ ಬತ್ತೀಯ, ಹೋಗೋಣ. ಅಡಿ ಕೆಂಪಿ, ಹೋಗೋಣ, ಇನ್ನೇನು ಮಾಡೋದು? ಏನೇ ಕೆಂಪಿ, ಒಳ್ಳೆ ಸೆಟಪ್ಪೇ ಮಾಡಿದೆಯಲ್ಲ ಮನೇಲಿ. ಹ್ಞೂ ಕಣಕ್ಕ, ನೀನು ಬರ್ತೀಯ ಅಂತ ಮೊದಲೇ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಅದಕ್ಕೆ ಎಲ್ಲ ಸೆಟ್ ಮಾಡಿಬಿಟ್ಟು ರೆಡಿ ಮಾಡಿಬಿಟ್ಟು ಬಾಟ್ಲು ಗಿಟ್ಲೆಲ್ಲ ಜೋಡಿಸ್ಬಿಟ್ಟೆ, ತಂದು ಮಡಗಿದೆ. ಹೆಂಗ ಕರೆದಿದ್ದು ಬಂದಲ್ಲಕ್ಕ, ಇಂಥದಕ್ಕೆ ಬರ್ದಲ್ಲೇ ಇರ್ತೀನಿ ನೀ ಕೆಂಪಿ. ಎತ್ಕೊಳಕ್ಕ ಬಾಟ್ಲುನ, ಸುಮ್ಮನೆ ಏನು ನೋಡ್ದ ಕೂತಿದೀಯಾ? ತಡಿಯ ತಡಿಯ, ಸ್ವಲ್ಪ ಸಮಾಧಾನ ಮಾಡ್ಕಳೆ, ಎತ್ತಣ. ಚಿಯರ್ಸ್.
ನಿನ್ಗೂ ಚಿಯರ್ಸ್ ಕಣಕ್ಕ.
ಕೆಂಪಿ, ಒಳ್ಳೆ ಸಖತ್ತಾಗಿರೋ ಎಣ್ಣೆನ ತರ್ಸಾರಿ ಕಣೆ ನಿನ್ನ ಗಂಡ. ಹಾಂ ಹಾಂ ಹಾಂ, ನಿನ್ನ ಗಂಡ ಡೈಲಿ ಕುಡಿತಾನೇನೆ?
ಆ ಇಲ್ಲ ಕಣಕ್ಕ, ಏನ ಮಳೆ ಪಿಳೆ ಬಂದಾಗ ಅವನ ನೈಂಟಿ ಹಾಕತಾನೆ. ಅವತ್ತಿಂದ ಭಾಳ ಕುಡ್ದಿರ್ಲಿಲ್ಲ, ಸ್ಟಾಕ್ ಮಡಗಿದ. ನಾನು ನೋಡ್ಕೊಂಡು ನೋಡ್ಕೊಂಡು ಒಂದೊಂದು ಎತ್ ಮಡಿಕೊಬಿಟ್ಟಿದ್ದೆ ಸೈಡಲ್ಲಿ. ಅವ್ನಿಗೆ ಹೆಂಗೋ ಗೊತ್ತಾಗಲ್ಲ ಕಣಕ್ಕ. ಒಂದು ಮೂರು ಬಾಟ್ಲ್ ಎತ್ಕೊಂಡಿದ್ದೆ, ಇಬ್ರು ಕುಡ್ಕೊಬೇಡ, ಸುಮ್ಮನಿರಕ್ಕ ಇವತ್ತು.
ಓಹೋ ಹೋ ಹೋ, ಸರಿಯಾದ ಬಡ್ಡಿ ಕಣೆ ನೀನು, ಸರಿಯಾದ ಬಡ್ಡಿ. ಹಾಂ, ಸಾಮಾನ್ಯದ ಬಡ್ಡಿ ಏನಲ್ಲ ಬಿಡು ನೀನು. ಹಾಂ ಹಾಂ, ಜಗತ್ ಮಿಂಡ್ರಿ ಬಡ್ಡಿ ನೀನು.
ವಾ ಸುಮ್ಮನಿರಕ್ಕ, ಹಂಗೆಲ್ಲ ಹೊಗಳು ಬೇಡ ನೀನು ನನ್ನ, ನಾಚಿಕೆ ಆಯ್ತದ ನನಗೆ.
ಇನ್ನೇನ ಕೆಂಪಿ ಸಮಾಚಾರ? ನಿನ್ನ ಗಂಡ ಯಾವಾಗ ಬರ್ತಾನೆ?
ಬರ್ಬೋದು ಕಣಕ್ಕ, ನಾಳೆ ಕರ್ನಾಟಕ ಬರ್ಬೋದು. ಅಲ್ಲಿಂದ ಅನ್ಕ ನಮ್ದೇ ಜಾಲಿ, ಎಲ್ಲ ಖಾಲಿ ಖಾಲಿ ಕಣಕ್ಕ.
ಓಹೋ, ಆಲೆ ಬಡ್ಡಿ ಟೈಟ್ ಆಗ್ಬಿಟ್ಟೋಳ್ ಕಣೋ, ಟೈಟ್ ಆಗ್ಬಿಟ್ಟೋಳೆ.
ಅಕ್ಕ, ಯಾವ್ದಾರ ಒಂದು ಮ್ಯೂಸಿಕ್ ಹಾಕನ, ಹಾಡು, ಡ್ಯಾನ್ಸ್ ಮಾಡ್ತೀಯಾ?
ಏ ಆಕೆ ಆಕೆ ಮಾಡೋಣ ಮಾಡೋಣ, ಆಕೆ ಆಕೆ. ಬಾರ ಕೆಂಪಿ, ಇಲ್ಲಿ ಹತ್ರಕ್ಕೆ ಒಂಚೂರ.
ಹೇಳಕ್ಕ, ಏನು?
ಒಳ್ಳೆ ಎಣ್ಣೆ ಕೊಡಿಸ್ದೆ ಕಣೆ, thank you thank you.
ಬಂಡಿ ಕೊಡ್ಬಿಟ್ಟು ನೋಡು ಹೆಂಗಾಡ್ತಾಳೆ.
ಏನ ಬೈಕತ್ತಾ ಇದೆಯಲ್ಲೇ ಕೆಂಪಿ?
ಏನೂ ಇಲ್ಲ ಕಣಕ, ಸುಮ್ಮನೆ ಹಂಗೆ.
ಕೆಂಪಿ, ಎಣ್ಣೆ ಸಾಕದಾಗಿತ್ತು ಕಣೆ. ಏನು ಎಣ್ಣೆ ಅಂದರೆ ಸೂಪರ್ ಎಣ್ಣೆ ಕಣೆ.
ಆಹಾ ಬಿಲ್ಲಾಲಿ ಕಣೆ ನೀನು, ಬಿಲ್ಲಾಲಿ.
ಏನೇನು ನನ್ನೇ ಬಿಲ್ಲಲ್ಲಿ ಅಂತೀಯ ಲೌಡಿ?
ಲೌಡಿ ನೀನೇನು ಲೌಡನ? ನೀನು ಲೌಡಿ ಕಣೆ.
ಓಹೋ, ನೀ ಸದರಮ್ಮೆ. ಏನನ್ ಸಾವ್ತೀರಿ ಹಿಂಗೆ ಆಡ್ತಾವ್ರೆ? ಹೆಂಗೆ ಕುಡ್ಗಿರ್ಬಿಟ್ಟಾರ ಹೆಂಗೆ ಹೇಳೋರು? ಯಾವಳೆ ಅವಳು ನನ್ನ ಬಗ್ಗೆ ಮಾತಾಡೋದು ಲೌಡಿ? ಮಮ್ಮಿ, ಅವರಿಬ್ರು ಕುಡ್ದ್ಬಿಟ್ಟವ್ರು ಮಮ್ಮಿ, ಅವ್ರ ಹತ್ರ ಏನು ಮಾತಾಡಕ್ ಹೋಗ್ಬೇಡ. ಅಯ್ಯೋ, ಅವ್ರ ಬಡ್ಡಿ ಸವಾಸ್ ನಮ್ಗೆ ಯಾಕೆ ಕಡಿಯವ? ನಮ್ಗೆ ಯಾಕೆ ಏನಾರ ಮಾಡ್ಕೊಳ್ಳಿ, ಕುಡ್ದಿತ್ತೆ ಎಲ್ಲ ಹೇಳ್ಕೊಳ್ಳಿ.
ಯಾಕೆ ಒಳ್ಳೆ ನೆಂಟ್ರು ಕೆಂಪಿ ಅವಳು ರಂಗಿತೈತೆ ಸೇರ್ಕೊಂಡು ಏನೋ ಮಾಡ್ತಾವಳದ, ಒಳ್ಳೆ ಕುಡ್ದೋರ್ ಥರ ಮಾತಾಡ್ತಾವ್ರಲ್ಲ. ಓ, ಕುಡ್ದ್ಬಿಟ್ರು ಕಣಪ್ಪ ಇವರು, ಕುಡ್ದ್ಬಿಟ್ಟೆ ಹಿಂಗೆ ಮಾತಾಡ್ತಾ ಇರೋದು. ಮಾತಾಡ್ಸ್ತೀನಿ ಮಾತಾಡ್ಸ್ತೀನಿ ಇವಳು ಕೆಂಪಿನ ಕೆರ ಕೆರ ಕಿತ್ತೋದು ಹೊಡಿತೀನಿ ಬೊಡ್ಡಿಗೆ. ಏನೇ ಕೆಂಪಿ ಅದು, ಏನೋ ಗಲಾಟೆ?
ಯಾವನಲ್ಲಿ ಅವನು? ನನ್ನ ಕೆಂಪಿ ನಾನು ಬೋಳಿ ಮಗ.
ಎಲ್ಲೋ ಇವನು ಒಬ್ಬನ್ನ ನನ್ನ ಗಂಡನ್ನೇ ಅವನ್ಲೇ ಅವನು ಅಂತ ಹೇಳ್ದ.
ಏ ಕೆಂಪಿ, ನಿನ್ ಗಂಡ ಕಣೆ ಅವನು, ಕುಡಿದ್ಬಿಟ್ಟು ಹೆಂಗೆ ಹೆಂಗೆ ಮಾತಾಡ್ತೀಯಲ್ಲೇ?
ಅಯ್ಯೋ, ನನ್ನ ಗಂಡ ಬಂದ್ಬಿಟ್ಟ. ಯವ್ವ, ಇನ್ಬಿಟ್ಟದೇನೆ ನಂದು.
ಅಯ್ಯೋ, ಓಡಿ ಓಡಿ ಓಡಿ, ನಿನ್ ಗಂಡ ಓಡಿಸ್ಕೊಂಬತ್ತವನು, ಓಡಿ ಓಡಿ ಓಡಿ.
ನಿಂತ್ಕೊಳ್ಳಿ ಬಡ್ಡಿರೋ, ಏನನ್ನ ಕೊಟ್ಬಿಟ್ಟು ಇಲ್ಲಿ ರೋಡಲ್ಲಿ ನಿಂತ್ಕೊಂಡು ಹಾಡು ಆಡ್ತಾ ಇದ್ದೀರಾ? ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಅಜ್ಜಿ ಬಡ್ಡಿರೋ.
ಹೆಂಗೋ ಕೆಂಪಿ ತಪ್ಪಿಸ್ಕೊಂಬಂದ್ಬಿಟ್ಟ ಕಣೆ.
ಯವ್ವ, ನನ್ನ ವಾರ ನನ್ನ ಗಂಡನ ಕೈ ಸಿಗಲ್ಲ ಇನ್ನ. ಅಪ್ಪ, ನಾನು ಬಿಡ್ತಾನ ಇನ್ನ.
ಸುಮ್ಮನೆ ಕೆಂಪಿ, ಇಲ್ಲೇ ಒಂದು ವಾರ ಒಂದು ಇಲ್ಲಿ ಬೀಚಲ್ಲಿ ಇದ್ಬಿಟ್ಟು ಹೋಗೋಣ.
ಹ್ಞೂ ಕಣಕ, ನಮ್ಮ ಗಂಡಂಗೆಲ್ಲ ಒಂದು ಸ್ವಲ್ಪ ಮರ್ಯಾದಕ್ಕ, ನಾನು ಬರಲ್ಲ ಮನೆಗೆ.
ಒಂದು ವಾರ ಇಲ್ಲೇ ರೆಸ್ಟ್ ಮಾಡೋಣ ಬಿಡ ಕೆಂಪಿ.
ಆಯ್ತು ಕಣಕ, ನೀನು ಹೇಳ್ದಂಗೆ ಆಗಲಿ.